ಕರಸ್ಪರ್ಶವಾದಂತಹ ಸಮಯದಲ್ಲಿ ಅಧಿಕವಾದಂತಹ ಕರಗಳು ಹಾಗೂ ಕಣ್ಣು ಮಾಯವಾಗುತ್ತದೆ.
ಇಂಥ ಮಗು ಹುಟ್ಟಿತಲ್ಲ ಅಂತ ದುಃಖದಲ್ಲಿ ಹೇಳಿದ್ದು ಯಾರು ಹೇಳಿದ್ದು ನಿಮ್ಗೆ?
ಅವರ ಭಾವ ಹಾಗೆ.
ಅವ ಅವಳು ಆಶ್ಚರ್ಯದಲ್ಲಿ ಹೇಳಿದ್ದು ಇಂಥ ಮಗು ಹುಟ್ಟಿತಲ್ಲ.
ಹ ಹ ಅವರವರ ಬುದ್ಧಿಗೆ ಸರಿಯಾಗಿ ಅವರವರು ಯೋಚಿಸಬಹುದು.
ಆಗ ನಾರದರು ಹೇಳಿದ್ರು, ಎಂತದ್ದು ಹೇಳಿದ್ರು. ಆ ಈಗ ನಿಮ್ಮ ಬುದ್ಧಿಗೆ ಸರಿಯಾದದ್ದು ನನ್ನ ಬುದ್ಧಿಗೆ ಸರಿಯಾಗಬೇಕು ಅಂತ ಇಲ್ಲಲ್ಲ.
ಅದು ಹಾಗಲ್ಲ.
ಈಗ ಅವ ಆ ಮತ್ತೆ
ಆದ್ರೆ ಪ್ರಪಂಚದಲ್ಲಿ ಏನ್ ಇರ್ತದೆ ಅಂತ ಹೇಳುವುದು ನಾನು ನಾನು ಇಂಥದ್ದನ್ನೇ ಹೇಳಿ.
ಈಗ ಇದ್ದದನ್ನೆಲ್ಲ ಹೇಳಿದ್ದು ನಾನು. ನಾರದರು ಬರುವಾಗ ಮೂರು ಕಣ್ಣಿನ ಎರಡು ನಾಲ್ಕು ಕೈಯ ಮಗ ಹುಟ್ಟಿದ ಎನ್ನುವುದಾಗಿ ಆಶ್ಚರ್ಯದಿಂದ ಹೇಳಿದ್ದು.
ಹ ಹ
ಕಣ್ಣೀರು ಸುರಿಸಿದ್ದೇನೆ ಅಂತ ನಿಮ್ಮಲ್ಲಿ ಬಂದು ಶಿಶುಪಾಲ ಅಂತ ಹೇಳಿಲ್ಲ.
ಸರಿ, ಈಗ ನೀನು ಹೇಳಿದ ಹಾಗೆಯೇ ಒಪ್ಪಿಕೊಳ್ಳು.
ಹಾ
ಆಶ್ಚರ್ಯದಿಂದಲೇ ಹೇಳಿದ್ರು ಕೂಡ ಅಂತರಂಗದಿಂದ ಅವಳಿಗೆ ಮರುಕ ಇತ್ತು.
ಹಾ
ಆಯ್ತಾ? ನಾನ್ ನಾನ್
ನೀವು ನೀವು ಅಂತರಂಗ ಅಂತ ಅವಳ ಮಾನಸಿಕ ತಜ್ಞ ನೀವು, ಅವಳ ಮನಸ್ಸಿನೊಳಗೆ.
ಮಾನಸಿಕ ತಜ್ಞ ಅಂತ ಹೇಳಿದ್ರೆ ಆ ಪರಿಸ್ಥಿತಿ ಅರ್ಥವಿಸಿಕೊಂಡು ಹೇಳಿದ್ದು ನಾನು.
ಸರಿ ಸರಿ
ಆದ್ರೆ ನಾರದರ ಆ ವಿಚಾರವನ್ನು ಹೇಳಿದ ಮೇಲೆ ಅರಮನೆಗೆ ಬಂದವರ ಕೈಯಲ್ಲೆಲ್ಲ ಆ ಮಗುವನ್ನು ಕೊಟ್ಟರು ಕೂಡ ಆ ಸಮಯಕ್ಕೆ ಕೃಷ್ಣನ ಬಂದು ಆ ಅರಮನೆಯನ್ನು ಪ್ರವೇಶ ಮಾಡಿ ಆ ಶಿಶುಪಾಲನನ್ನು ಸ್ಪರ್ಶಿಸಿದ ಕಾಲದಲ್ಲಿ ಅಧಿಕವಾದಂತಹ ಕೈ ಮತ್ತು ಕಣ್ಣು ಎರಡು ಮಾಯವಾಗಿ.
ಮೇಲೆ ಹಾ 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 ಸರಿ,
ಅಲ್ಲಿಯೇ ಒಂದು ಎಚ್ಚರಿಕೆಯ ಮಾತು, ಯಾರ ಕರಸ್ಪರ್ಶದಿಂದ ಅಧಿಕವಾದಂತಹ ಕೈ ಮತ್ತು ಕಣ್ಣುಗಳು ಮಾಯವಾಗುತ್ತವೆ ಅಂತವರಿಂದ ಮರಣ.
ಏನು ಎಚ್ಚರಿಕೆ? ಹಾ, ಅದು ಸತ್ಯ ಅಂತ ಹೇಗೆ ನಂಬಿದ್ರಿ ನೀವು?
ಯಾಕೆ?
ಅಲ್ಲ, ಸತ್ಯ ಅಂತ ಹೇಗೆ ನಂಬಿದ್ರಿ?
ನಾರದರು ಹೇಳಿದ ಮೇಲೆ ಅದು ಸತ್ಯ ಅಂತ ನಂಬಲೇಬೇಕಾಗುತ್ತದೆ.
ಅದೇ ಹೇಗೆ ನಾರದರು ಹೇಳಿದ ಮೇಲೆ ಸತ್ಯ ಅಂತ ಹೇಳಿ?
ತ್ರಿಕಾಲ ಜ್ಞಾನಿಗಳಿದ್ದಾರೆ, ತ್ರಿಲೋಕ ಸಂಚಾರಿಗಳಿದ್ದಾರೆ.
ತ್ರಿಕಾಲ ಜ್ಞಾನಿಗಳಿದ್ದಾರೆ.
ಯಾಕೆ?
ಈಗ ಕಂಸ
ಹ
ಮಕ್ಕಳನ್ನು ಕೊಂದದ್ದು ಯಾಕೆ?
ಅವನ ಸಾವನ್ನು ಅಥವಾ ಅವನ ಸಾವಿನ ತಪ್ಪಿಸ್ಲಿಕ್ಕೆ.
ವಸುದೇವನಿಗೆ ಅವ ಆಜ್ಞೆ ಮಾಡಿದ್ದ, ಹುಟ್ಟಿದ ಮಕ್ಕಳನ್ನು ನನ್ನ ಕೈಗೆ ತಂದು ಕೊಡಬೇಕು.
ಹ್ಮ್ ಹ
ಮೊದಲ ಮಗುವನ್ನು ಕೊಂಡೋದ.
ಹ್ಮ್ ಏನ್ ಮಾಡಿದ?
ಏನು ಮಾಡಿದ? ಆ ಮಗುವನ್ನು ನೋಡಿದ, ಅಯ್ಯೋ ರಕ್ತದ ಮುದ್ದೆ ಹೇಗೆ ಕೊಲ್ಲಲಿ, ಏಳು ಪರ್ಯಂತರವು ಎನಗೆ ಗೋಚರವಿಲ್ಲ, ಏಳು ಮಕ್ಕಳು ಹಡೆದರು ನನಗೆ ದೊಡ್ಡ ವಿಷಯ ಅಲ್ಲ, ಎಂಟನೇ ಮಗುವನ್ನು ತಾ.
ಹ ಹ್ಮ್ ಹ್ಮ್ ಹ ಹ್ಮ್ ಹ ಹ್ಮ್
ಹೀಗೆ ಹೇಳಿ ಕಂಸ ಕಳುಹಿಸಿದ. ಒಂದು ಮಗುವನ್ನು ಬಿಟ್ಟ, ಮತ್ತೆ ಐದು ಮಗು ಎತ್ತಾಗಲೂ ಅವ ಕೊಲ್ಲಿಲ್ಲ.
ಕೊಲ್ಲಿ.
ಆಗ ಬಂತು ನಿಮ್ಮ ನಾರದರ ಸವಾರಿ.
ಹ್ಮ್ ಹ ಹ್ಮ್
ಒಂದೆರಡು ಎಂಟೇಳು, ಎಂಟು ಎಲ್ಲಿ ಆಗ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಎಲ್ಲಿಯೂ ಆದೀತು.
ಹ ಹ್ಮ್
ಪಾಪ ಒಬ್ಬನನ್ನೂ ಕೊಲ್ಲದೆ ಇರುವ ಕಂಸ ಆರು ಮಕ್ಕಳನ್ನು ಹಿಡಿದು ಹಿಡಿದು ಕೊಂದ.
ಹ ಹ
ಈಗ ಕಂಸ ಒಳ್ಳೇದಾಗ್ಲಿ ಕೇಳಿದ, ಕೆಟ್ಟದಾಗ್ಲಿ ಕೇಳಿದ ಅವರು.
ಅಲ್ಲಿ ಉದ್ದೇಶ ಏನಿತ್ತು ಕಂಸನದ್ದು?
ಕಂಸ ಒಳ್ಳೆ ಒಳ್ಳೇದಾಗ್ಲಿ ಕೇಳಿದ್ರು.
ಈಗ ಮಕ್ಕಳನ್ನು ಕೊಲ್ಲುವಲ್ಲಿ ಕಂಸನ ಉದ್ದೇಶ ಏನಿತ್ತು?
ನಾನು ಹೇಳಿದ್ದು ನಿಮಗೆ ಅರ್ಥ ಆಯ್ತಾ?
ಹಾ
ಮಕ್ಕಳನ್ನು ಕೊಲ್ಲು ಕೊಲ್ಲು ಕೊಲ್ಲುವುದೇ ಇಲ್ಲ ಅಂತ ಹೇಳಿದ್ದವ ಕೊಂದದ್ದು ಯಾಕೆ?
ಹಾ ಯಾಕೆ?
ನಾರದರು ಹೇಳಿದ ಮೇಲೆ, ನೀನು ಕೊಲ್ಲು ಅಂತ ನಾರದರು ಹೇಳಿದ ಮೇಲೆ ಬಂದದ್ದು.
ನಾರಾದ್ರೂ ಹೇಳಿದ್ರೆ ಹಾ ಹೌದು.
ಹೌದಾ? ಉದ್ದೇಶ ಕಂಸನದ್ದಲ್ಲ, ಪ್ರಚೋದನೆ ನಾರದರದ್ದು.
ಹ್ಮ್ ಹಾ ಹ್ಮ್ ಹಾ
ಶೂರಪದ್ಮ ಅವನಷ್ಟಕ್ಕೆ ಇದ್ದ, ಹೋಗಿ ಶಚಿಯನ್ನು ಮದುವೆ ಆಗುತ್ತ ಹೇಳಿದ್ರು. ಶೂರಪದ್ಮ ಒಳ್ಳೇದಾದನ ಕೆಟ್ಟದಾದ ನಾವು?
ಶೂರಪದ್ಮ ಸತ್ತ.
ಹೌದಾ?
ಹ್ಮ್
ಅವರೆಲ್ಲ ಕಡೆಯಲ್ಲಿ ಸುಳ್ಳು ಹೇಳು, ಸತ್ಯ ಹೇಳುದಲ್ಲ.
ಹಾ
ಕೆಲವು ಹೆಚ್ಚು ನೂರಲ್ಲಿ ತೊಂಬತ್ತೆಂಟು ಕಡೆಯಲ್ಲಿ ಸುಳ್ಳು ಹೇಳುದು.
ಹ್ಮ್ ಹಾ ಹಾ
ಹಾಗೆಯೇ ಶಿಶುಪಾಲನ ತಾಯಿಗೆ ತಲೆ ಹಾಳು ಮಾಡ್ಲಿಕ್ಕೆ ಬೇಕಾಗಿ ನೀನು ಯಾರ ಕೈಗೆ ಕೊಡ್ತೀಯೋ ಅವರಿಂದ ಒಂದು ಕಣ್ಣು ಹಾಗೂ ಎರಡು ಕೈ ಹೋದ್ರೆ ಅವನಿಗೆ ಅವನಿಂದಲೇ ಮರಣ ಅಂತ ಯಾಕೆ ಹೇಳಿದ್ದು ಅಂತ ಕೇಳಿದ್ರೆ, ಅವರು ತಿರುಗಿಸಿ ಹೇಳಿದ್ರು.
ಹ್ಮ್ ಹಾ ಹ್ಮ್ ಹ
ನಿಜವಾಗಿ ಶಿಶುಪಾಲನಿಂದ ಕೃಷ್ಣನಿಗೆ ಮರಣ, ಅದನ್ನು ತಿರುಗಿಸಿ ಹೇಳಿದ್ರು.
ಓಹೋ. ಹ
ಶಚಿಯನ್ನು ತಂದ್ರೆ ಶೂರಪದ್ಮ ಹೇಗೆ ಒಳ್ಳೇದಾಗ್ತಾನೆ ಅಂತ ಹೇಳಿ ಹಾಳಾದ್ರು, ಆರು ಮಕ್ಕಳನ್ನು ಬಂದ್ರೆ ನೀನು ಒಳ್ಳೇದಾಗ್ತಿ ಅಂತ ಹೇಗೆ ಕಂಸನಿಗೆ ಹೇಳಿದ್ರು, ಹಾಗೆ ಇಲ್ಲಿ ತಿರುಗಿಸಿ ಹೇಳಿದ್ರು.
ಹ್ಮ್ ಹ ಈಗ ನಾರದರೆ ಹಾಗೆ ಯಾವುದೇ ಒಂದು ವಿಚಾರವನ್ನು ಅವರು ಹೇಳುವಾಗಲೂ ಕೂಡ ಅದರ ಹಿಂದಿನ ಉದ್ದೇಶ ಏನಿರ್ತದೆ?
ಏನಿರ್ತದೆ?
ಲೋಕ ಕಲ್ಯಾಣ ಅಥವಾ ದೇವ ನಿರ್ಣಯಕ್ಕೆ ಪೂರಕವಾಗಿ ವ್ಯವಹರಿಸುವವರು ನಾರದರು.
ಹೌದು. ಹಾ, ಹೌದು.
ಹಾಗಿರುವಾಗ ಇದು ದೇವ ನಿರ್ಣಯಕ್ಕೆ ಪೂರಕವಾಗಿ ಸಾಗಿ ಬಂದಿದೆ ಎಂಬುದರಲ್ಲಿ ಅನುಮಾನ ಇಲ್ಲ.
ದೇವ ನಿರ್ಣಯ ಆಗಿರುವುದು ಶಿಶುಪಾಲನ ಕೈಯಿಂದ ಕೃಷ್ಣ ಸಾಯಲಿಕ್ಕೆ.
ಅದು ನೀನಲ್ವ ಹೇಳುದು?
ನೀ ಈಗ ನಿಮ್ಗೆ ನೀವೇ ಹೇಗೆ ಹೇಳುದು?
ಈಗ ದೇವ ನಿರ್ಣಯವನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ನಿನಗಾಗುತ್ತದ?
ಅಲ್ಲ, ನಿಮಗೆ ಆಗ್ತದಾ?
ನನಗಾಗುವುದಿಲ್ಲ ಅಂತ ಅರ್ಥ.
ಅದೇ ಅದೇ ಈಗ ನಾರದರು ನಿಮ್ಮಲ್ಲಿ ಬಂದು ಹೇಳಿದ್ರ?
ನಾರದರು ಹಾಗೆ ಹೇಳಿದ್ದಾರೆ ಅಂತ ಹೇಳು. ನನ್ನಲ್ಲಿ ಹೇಳಿದ್ರು.
ನಾರದರು ಶಿಶುಪಾಲನ ತಾಯಿಯಲ್ಲಿ ಹೇಳಿದ್ರು.
ಹಾ
ಶಿಶುಪಾಲನ ತಾಯಿಯಲ್ಲಿ ಹೇಳಿದ್ದಕ್ಕೆ ವ್ಯಾಖ್ಯಾನ ಮಾಡುದು ನೀವು.
ಹ್ಮ್ ಹಾ
ನೀವೊಂದು ವ್ಯಾಖ್ಯಾನ ಮಾಡ್ತೀರಿ ಎಂದಾದ್ರೆ, ನಾರದರು ಕೆಲವು ಕಡೆಯಲ್ಲೆಲ್ಲ ಹೇಳಿದ್ದು ಆ ಕಡೆ ಈ ಕಡೆ ಆಗ್ತದೆ ಎಂದಾದ್ರೆ, ನಾರದರು ಹೇಳಿದ್ದೆಲ್ಲ ನಿರ್ಣಯ ಅಲ್ಲ,
ಹ್ಮ್ ಹಾ ನಿರ್ಣಯ ಅಲ್ಲದಿದ್ರು ಕೂಡ ಅದು ದೇವ ನಿರ್ಣಯಕ್ಕೆ ಸಹಕಾರಿ ಅಂತ ಹೇಳಿದ್ದು ನಾನು.
ದೇವ ನಿರ್ಣಯ. ಅದೇ ರೀತಿ ದೇವ ನಿರ್ಣಯ ಇರುವುದೇ ಕೃಷ್ಣನು ಶಿಶುಪಾಲನ ಕೈಯಲ್ಲಿ ಸಾಯ್ಲಿಕ್ಕೆ ಅಂತ.
ದೇವ ನಿರ್ಣಯವನ್ನು ಹೇಳಿಕೆ ನೀನು ಜನ ಅಲ್ವಾ?
ನೀವು ಅಲ್ಲ ಅಂತ. ಈಗ ನಾನು ನಾನು ಸರಿ, ನಾನಲ್ಲ. ಈಗ ನೀವು ಜನವಾ?
ಹ ನಾನು ಜನ.
ನಿಮ್ಮಲ್ಲಿ ನಿಮ್ಮಲ್ಲಿ ನಾರದರು ಬಂದು ಹೇಳಿದ್ದಾರೆ ಕೃಷ್ಣನ ಕೈಯಿಂದ ಶಿಶುಪಾಲ ಸಾಯ್ತಾನೆ ಅಂತ.
ಆದ್ರೆ ನಾರಾದ್ರು ಅಲ್ಲಿ ಹೇಳಿದ್ದಾರಲ್ಲ.
ಅಲ್ಲಿಯೂ ಕೃಷ್ಣನ ಕೈಯಲ್ಲಿ ಶಿಶುಪಾಲ ಸಾಯ್ತಾನೆ ಅಂತ ಹೇಳಿಲ್ಲ ಅವರು. ಯಾರ ಕೈಗೆ ಕೊಟ್ಟರೋ ಅವನಿಂದ ಸಾಯ್ತಾನೆ ಅಂತ ಹೇಳಿ.
ಹ್ಮ್ ಹ
ಈಗ ಹೇಳಿದ್ದೆಲ್ಲ ಸುಳ್ಳಾಗಿದೆ ಎನ್ನುವುದಕ್ಕೆ ಕಂಸನದ್ದು ಶೂರಪದ್ಮನದ್ದು ಕತೆ ಹೇಳಿಲ್ವ ನಾವು?
ಹ್ಮ್
ಇಷ್ಟು ಹೇಳಿದ ಮೇಲೆ ಅದು ಅದು ಅದನ್ನು ಹೇಳಿದ್ರೆ ನೀವು ಮತ್ತೆ
ಹ ಈಗ ಆ ವಿಚಾರ ಬಿಡು, ಬೇಡ, ನಿನಗೆ ಅದರಲ್ಲಿ ಸಮಾಧಾನ ಇಲ್ಲ ಅಂತ. ಆದ್ರೆ ಈಗ ಕೃಷ್ಣನ ಬಗ್ಗೆ ಹೇಳುದು.
ಸರಿ.
ಕೃಷ್ಣನ ಬಗ್ಗೆ ನೀನು ಅಷ್ಟು ಮಾತುಗಳನ್ನ ಆಡಿದೆ.
ಹಾ, ಹೌದು ಹೌದು ಹೌದು.
ಬಡ ಗೋವಳ, ಸಂಸ್ಕಾರ ಇಲ್ಲ ಎಲ್ಲ ಹೇಳ್ತಾ ಇದ್ದೆ. ಆದ್ರೆ ಪ್ರಪಂಚದವರು ಏನು ಹೇಳ್ತಾರೆ?
ಏನ್ ಹೇಳ್ತಾರೆ?
ವೈಕುಂಠಪತಿಯಾದಂತಹ ಶ್ರೀಮನ್ನಾರಾಯಣನೇ ಧರೆಗವತರಿಸಿ ಬಂದವ ಶ್ರೀಕೃಷ್ಣ ಅಭಿಧಾನದಿಂದ.
ಅದು ಯಾರಾದ್ರೂ ನಾಳೆ ಕೈಲಾಸ ದ್ವೀಪ ಅಂತ ಕೂತ್ಕೊಂಡು ನಿತ್ಯಾನಂದ ಅಂತ ಹೇಳುವವರು ಸಾವಿರ ವರ್ಷ ಬಂತಾರೆ, ಅವರನ್ನು ನಂಬಲಿಕ್ಕೆ ಆಗ್ತದ?
ಹಾಗಲ್ಲ, ಹಾಗಲ್ಲ,
ನಾನೇ ದೇವರಂತ ಹೇಳುವ ತಲೆಗಟ್ಟೆ ಕೆಟ್ಟವರು, ತಲೆಗೆ ಮರದ ಕೆಂಬೆ ರೊಂಬೆ ರೆಂಬೆ ಕೊಂಬೆ ಬಿದ್ದವರು ಎಷ್ಟು ಜನ ಇದ್ದಾರೆ?
ಅದಕ್ಕೆ ಸಾಕ್ಷೀಭೂತವಾಗಿ ಕಾಣಿಸಿಕೊಳ್ಳುವುದು ಯಾವುದು? ಅವ ಹುಟ್ಟಿದ ತಕ್ಷಣದಲ್ಲಿ ಅವನ ತಂದೆ ತಾಯಿಯೇ ಅವನಿಗೆ ವಂದಿಸಿದ್ದಾರೆ, ಅವನಿಂದ ಆಶೀರ್ವಾದವನ್ನು ಬೇಡಿಕೊಂಡಿದ್ದಾರೆ.
ಮತ್ತೆ ಯಾಕೆ ತಂದೆ ತಾಯಿ ತಂದೆ ತಾಯಿಯನ್ನು ರಕ್ಷಿಸಲಿಕ್ಕೆ ಅವ ಎಂಟು ವರ್ಷಕ್ಕಾದದ್ದು?
ಯಾಕೆ?
ನಿಮಗೆ ಒಂದೇ ಹೇಳ್ಬೇಕು ನಾನು, ಈ ಪ್ರಪಂಚದಲ್ಲಿ ಭಾವುಕ ಮೂಢರು ಇರುವಷ್ಟು ಸಮಯ ಇದ್ದ ಒಂದೊಂದು ಮರದ ಬುಡದಲ್ಲಿಯೂ ದೇವರು ಹುಡ್ತಾರೆ.
ಏನು? ಹ್ಮ್ ಹಾ
ನಿಮ್ಮಂತವರು ಇದ್ದೇ ಇತ್ತದವರೆಲ್ಲ ದೇವರಾದದ್ದು.
ಹಾಗಲ್ಲ, ಕೃಷ್ಣನ ಕುರಿತಾಗಿ ಚೆನ್ನಾಗಿ ತಿಳಿದೇ ನಾನು ಇಂತಹ ಒಂದು ನಿರ್ಧಾರವನ್ನು ಕೈಗೊಂಡಿದ್ದೇನೆ. ಮಗಳನ್ನು ಯಾರಿಗೆ ಕೊಡಬೇಕು ಎನ್ನುವಂತಹ ನಿರ್ಧಾರವನ್ನು ತಂದೆಯಾದವ ತೆಗೆದುಕೊಳ್ಳುವಂತಹ ಸ್ವಾತಂತ್ರ್ಯವೂ ಉಂಟು, ಅಥವಾ ಸ್ವಂತವಾಗಿ ತೆಗೆದುಕೊಳ್ಳುವಂತಹ ಸಾಮರ್ಥ್ಯವೂ ಉಂಟು.
ಸ್ವಂತವಾಗಿ ತೆಗೆದುಕೊಳ್ಳಬಹುದು. ಯಾವಾಗ?
ಯಾವಾಗ?
ಸ್ವಂತ ಬುದ್ಧಿ ಸ್ಥಿಮಿತದಲ್ಲಿರುವಾಗ.
ಹಾ ಏನಾಗಿದೆ?
ಈಗ ಹೇಗಾಗಿದೆ ಗೊತ್ತುಂಟ? ಮುದುಕ.
ಇಷ್ಟು ಹೊತ್ತು ಅಪ್ಪ ಅಂತ ಹೇಳ್ತಾ ಇದ್ದೆ.
ಹ್ಮ್
ಮುದುಕ,
ನನಗೆ ಹೇಳಿದ್ದ?
ವೃದ್ಧ, ಜಬ್ಬ,
ಹ್ಮ್ ಹಾ ಅಲ್ಲ, ವಯಸ್ಸಿನ ವಿಚಾರದಲ್ಲಿ ನೀನು ಹೇಳುದು ಸರಿ, ವಯಸ್ಸಾಗಿದೆ ನನಗೆ
ವಯಸ್ಸು ಮಾತ್ರ ಅಲ್ಲ, ನಿಮಗೆ ಮುನಿಪ್ರಾಂತ ಬಂದಿದೆ.
ಅಂದ್ರೆ.
ಒಬ್ಬ ಕೃಷ್ಣನನ್ನು ಒಪ್ಪಿಸುವುದಕ್ಕೆ ಬೇಕಾಗಿ, ಓಲೈಸುವುದಕ್ಕೆ ಬೇಕಾಗಿ ನೀವು ಎಷ್ಟು ಕಳೆದುಕೊಳ್ತಾ ಇದ್ದೀರಿ ಅಂತ ಗೊತ್ತಿಲ್ಲ ನಿಮಗೆ.
ಹ್ಮ್ ಯಾವುದನ್ನು ಕಳೆದುಕೊಳ್ತಾ ಇದ್ದೇನೆ?
ನಮಗೆ ಮಿತ್ರನಾಗಿರುವ ಮಗಧ ಭೂಪತಿ, ಮಗಧನ ಬಲ ರಾಜಕೀಯವಾಗಿ ನಮಗೆ ಯಾವತ್ತೂ ಬೇಕು.
ಹ್ಮ್ ಹ
ವಿದೂರಥ, ಪೌಂಡ್ರಕ, ಸಾಲುವ, ದಂತವಕ್ತ್ರ, ಇವರೆಲ್ಲ ಯಾರು?
ಹ್ಮ್ ಹ್ಮ್ ಹ ಹ ಯಾರು?
ನಮ್ಮ ಮಿತ್ರವರ್ಗದಲ್ಲಿರುವವರು.
ಹ್ಮ್
ಇವರಿಗೆಲ್ಲ ಕೃಷ್ಣನನ್ನು ನೋಡಿದ್ರೆ ಆಗುದಿಲ್ಲ.
ಹ
ನಾಳೆ ನಿಮ್ಮ ಮಗಳನ್ನು, ನನ್ನ ತಂಗಿಯನ್ನು ಕೃಷ್ಣನಿಗೆ ಕೊಟ್ರೆ ಏನ್ ಹೇಳಿ ಯಾರು?
ಹ್ಮ್ ಏನು ಹೇಳಿ?
ನಮ್ಮ ಸಹಕಾರ ನಿಮಗಿಲ್ಲ. ಏನಾದೀತು? ಇದ್ದದ್ದೆಲ್ಲ ಬಂದಿತ್ತು ಇಲ್ಲಿಗೆ, ಗೊತ್ತುಂಟಾ? ಈಗ ಮಗದನೊಟ್ಟಿಗಿದ್ದೇನೆ, ಇವರೊಟ್ಟಿಗಿದ್ದೇನೆ, ಹಾಗಾಗಿ ಯಾರು ಇಲ್ಲಿ ಕಣ್ಣು ಹಾಕುದಿಲ್ಲ.
ಹ್ಮ್ ಹ ಹ್ಮ್
ನಾಳೆ ಅವರ ಬಲ ಇಲ್ಲದೆ ಇದ್ರೆ ಇದ್ದ ಎರೆಹುಳುಗಳೆಲ್ಲ ಎಡೆ ಎತ್ತಿಕೊಂಡು ಬಂದ, ಗೊತ್ತುಂಟ ನಿಮಗೆ?
ಹ್ಮ್
ಸ್ವಲ್ಪ ಪ್ರಜ್ಞೆ ಬೇಕು, ಬರೇ ಮದುವೆ ಮಾಡುವುದಲ್ಲ.
ಲೋಕ ಲೋಕವನ್ನೇ ರಕ್ಷಿಸುವಂತಹ ಬಲವೇ ನಮಗೆ ಸೇರುವಾಗ ಮತ್ತೆ ಆ ಬಲದ ಬಗ್ಗೆ ನಾವು ಯೋಚನೆ ಮಾಡಬೇಕು.
ನಿಮಗೆ ಈಗ ಅವ ಎಲ್ಲಿದ್ದಾನೆ?
ಹ್ಮ್ ದ್ವಾರಕೆಯಲ್ಲಿ.
ಯಾಕೆ ದ್ವಾರಕೆಗೆ ಬಂದದ್ದು ಮಧುರೆ ಬಿಟ್ಟು?
ಹಾ
ಮಧುರೆ ಬಿಟ್ಟು ಅವ ದ್ವಾರಕೆಗೆ ಯಾಕೆ ಬಂದದ್ದು?
ಕೆಲವರು ಹೇಳ್ತಾರೆ, ಕೆಲವರು ವಿಚಾರದಲ್ಲಿ.
ಕೆಲವರೆಲ್ಲ ಕಥೆಯಾಗಿರುವುದು.
ಹಾ
ಮಾಗಧನಿಗೆ ಹೆದರಿ ಮಧುರೆಯಲ್ಲಿ ಇದ್ರೆ ಅವ ಬದುಕಲಿಕ್ಕೆ ಬಿಡುವುದಿಲ್ಲ ಅಂತ ಹೆದರಿ, ಅವ ಮಾತ್ರ ಅಲ್ಲ, ಇಡೀ ಮಧುರೆಯ ಗೋ ಯಾದವರನ್ನೆಲ್ಲ ಸೇರಿಸಿಕೊಂಡು ದ್ವಾರಕೆಗೆ ಬಂದು ಸಮುದ್ರ ಮಧ್ಯದಲ್ಲಿ ಮನೆ ಮಾಡಿದವ.
ಹ್ಮ್ ಹಾ ಹ್ಮ್ ಹಾ ಹ್ಮ್ ಹಾ
ಲೋಕವನ್ನು ರಕ್ಷಿಸುವುದ? ನೇಣು ಹಾಕಿಕೊಳ್ಳುವನ ಹತ್ರ ಹೋಗಿ ಕೋಣ ಕೇಳಿದಾಗ ಆದೀತು.
ಹ್ಮ್
ಅವನೇ ನೇಣು ಹಾಕಿ ಹಾಕಿಕೊಳ್ಳಿಕ್ಕೆ ಹೊರಟಿದ್ದಾನೆ.
ಹಾ
ನನ್ನ ಮನೆಯಲ್ಲಿ ಒಂದು ಗದ್ದೆ, ಕೆಸರು ಗದ್ದೆ ಓಟ ಉಂಟು, ಎರಡು ಕೋಣ ಕೊಡಿ ಅಂತ ಹೇಳಿದ್ರೆ ಹಾಗಾದೀತು. ಅವನಿಗೆ ಅವನನ್ನು ರಕ್ಷಿಸಿಕೊಳ್ಳಿಕ್ಕೆ ಗೊತ್ತಿಲ್ಲ.
ಹಾ
ಅವನೇ ಊರು ಬಿಟ್ಟು ನಿಜವಾಗಿ ಸಮುದ್ರ ಮಧ್ಯದಲ್ಲಿ ಇರುವುದು ಯಾರು? ದ್ವೀಪದಲ್ಲಿ ಭೂಗತ ಪಾತಕಿಗಳು.
ಯಾರು? ಹೌದು.
ಅವ ಭೂಗತ ಪಾತಕಿ, ಹಾಗಾಗಿ ಅಲ್ಲಿರುವುದವ ಊರಿನಲ್ಲಿ ಇರ್ಲಿಕ್ಕಿಲ್ಲ.
ಹಾ ಹ್ಮ್ ಹಾ
ಹಾಗಾಗಿ ಸಮುದ್ರ ಮಧ್ಯದ ದ್ವೀಪದಲ್ಲಿದ್ದಾನೆ.
ಹ್ಮ್ ಹಾ ಏನು?
ದ್ವಾರಕೆ ಏನರ್ಥ? ಎಲ್ಲ ಕಡೆ ಬಾಗಿಲು. ಯಾಕೆ ಯಾಕೆ
ಎಲ್ಲ ಕಡೆ ಬಾಗಿಲು, ಮುಕ್ತವಾಗಿ ಯಾರಿಗೂ ಪ್ರವೇಶ ಮಾಡಬಹುದು.
ಅದು ನಿಮ್ಮಂತವ್ರು ಹೇಳುದು.
ಹಾ
ಮಾಗದ ಯಾವಾಗ ಎಲ್ಲಿ ಬಂದ್ರು ನಾನು ಈ ಕಡೆಯಿಂದ ಓಡಿ ಹೋಗ್ಬೋದಲ್ಲ, ಯಾವ ದ್ವಾರದಲ್ಲಿಯೂ ಮುಚ್ಚಲಿಕ್ಕಿಲ್ಲ, ಎಲ್ಲಿ ಬರ್ತಾನೆ ಅಂತ ಹೇಳಲಿಕ್ಕೆ ಆಗುದಿಲ್ಲ.
ಹ್ಮ್ ಹಾ ಹಾ ಅದನ್ನು ಹಾ ಅಲ್ಲ, ಅದನ್ನು ನಿನ್ನಂತವರು ಹೇಳುವುದು ಅಂತ ಹೇಳುದು.
ಹಾಗಾಗಿ ಅಲ್ಲಲ್ಲಿ ದ್ವಾರ ಇಟ್ಟವ, ಎಲ್ಲ ಕಡೆಯಿಂದ ಓಡಿ ಹೋಗುವ ಅಂತ. ಮಾಗದನಿಗೆ ಹೆದರಿ ನನ್ನಂತವರಲ್ಲ.
ಹಾ
ಈಗ ಅವ ಯಾಕೆ ಮತ್ತೆ ಮಧುರೆಯಲ್ಲಿ ಇಲ್ಲ?
ಹಾ
ನೀವು ಹೇಳಿದ ಮೇಲೆ ಪೂರ್ತಿ ಹೇಳ್ಬೇಡುವ.
ಹ್ಮ್
ಮೊಟ್ಟೆ ಅಂತ ಹೇಳಿದ ಮೇಲೆ ಒಂದೋ ಇಡೀ ಮೊಟ್ಟೆಯನ್ನು ಅಕ್ಕಿ ಇಡ್ಲಿಕ್ಕೆ, ಅಕ್ಕಿ ಮರಿ ಹಾಕ್ಲಿಕ್ಕೆ ಉಪಯೋಗಿಸಬೇಕು, ಇಲ್ಲದ್ರೆ ಪದಾರ್ಥ ಮಾಡಬೇಕು.
ಹಾ ಹ್ಮ್
ನೀವು ಅರ್ಧ ಪದಾರ್ಥಕ್ಕೆ ಅರ್ಧ ಮರಿ ಹಾಕ್ಲಿಕ್ಕೆ ಅಂತ ಆಗ್ತದ?
ಹೌದು.
ಅವ ಮಧುರೆ ಬಿಟ್ಟದ್ದು ಬಿಟ್ಟು ಬಂದದ್ದು ಹೌದಾದ್ರೆ ನಾಗದನಿಗೆ ಹೆದರಿಯೇ ಬಂದದ್ದು.
ಹಾ ಹಾ
ನಾಗದನಿಗೆ ಹೆದರಿದ್ದಲ್ಲ ಅಂತಂದ್ರೆ ಮಧುರೆಯಲ್ಲಿ ಇರ್ಬೇಕು.
ಹ್ಮ್ ಹಾ
ಹಾಗಾಗಿ ನೋಡಿ, ನಾನು ಅಭಿನವ ಕಂಸನಾದೇನು?
ಅಂದ್ರೆ ಬೇಡ ಮಗನೇ.
ಕಂಸನ ಅಪ್ಪ ಯಾರು ಗೊತ್ತುಂಟ ನಿಮ್ಗೆ? ಉಗ್ರಸೇನ.
ಹೌದು,
ಅವನನ್ನು ಕಂಸ ಏನ್ ಮಾಡಿದ?
ಸೆರೆಮನೆಗೆ ಹಾಕಿದ.
ನಾನು ಅಭಿನವ ಕಂಸನಾದೇನು, ನೀವು ಅಭಿನವ ಉಗ್ರಸೇನ ಆಗ್ತೀರಿ.
ಅವಸರದಲ್ಲಿ ತೀರ್ಮಾನ ತೆಗೆದುಕೊಳ್ಳಬೇಡ.
ಹ್ಮ್
ಮಗಳನ್ನು ಯಾರಿಗೆ ಕೊಡ್ಬೇಕು ಅಂತ ನನ್ನ ತೀರ್ಮಾನ ಆಗಿದೆ.
ನಿಮ್ಮ ತೀರ್ಮಾನ ಸರಿ ಇಲ್ಲ.
ಮದುವೆ
ಶಿಶುಪಾಲನಿಗೆ ಮದುವೆ ಮರ್ಯಾದೆಯಲ್ಲಿ ಒಪ್ಪಿಕೊಂಡು ಅಕ್ಕಿ ಕಾಳು ಹಾಕ್ಲಿಕ್ಕೆ ಬಂದ್ರೆ ಸರಿ, ಇಲ್ಲದ್ರೆ ನಿಮ್ಮ ಬಾಯಿಗೆ ಅಕ್ಕಿ ಕಾಳು ಇದ್ದಿತ್ತು ಇದ್ದಿತ್ತು ಸೆರೆಮನೆಗೆ ಹಾಕಿ ಬಾಯಿ ಬಾಯಿ ತೆಗೆದ್ರೆ ಜಾಗ್ರತೆ.
ಶಿಶುಪಾಲನ ವಿಚಾರದಲ್ಲಿ ನಾನು ಒಪ್ಪಿಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ.
ಒಪ್ಪಿಕೊಳ್ಳದೇ ಇದ್ರೆ
ನನ್ನ ಮಗಳನ್ನು ಯಾರಿಗೆ ಕೊಡಬೇಕು ಅಂತ ತೀರ್ಮಾನ ಮಾಡಿ ಆಗಿದೆ, ಅವನಿಗೆ ಕೊಡುವುದು.
ತೀರ್ ಈಗ ನಿಮ್ಮ ತೀರ್ಮಾನವು ನನ್ನ ತೀರ್ಮಾನ. ನಿಮ್ಮ ತೀರ್ಮಾನಕ್ಕೆ ಹೊರಟ್ರೆ ನೀವು ಸೆರೆಮನೆಯಲ್ಲಿ ಇರ್ತೀರಿ.
ಹಾ
ಅಪ್ಪ ಅಂತ ನೋಡ್ಲಿಕ್ಕಿಲ್ಲ, ಅಪ್ಪ ಅಂತ ನೋಡ್ಲಿಕ್ಕಿಲ್ಲ ಅಂತ ಹೇಳಿದ್ರೆ ಅವಳದ್ದಲ್ಲ, ನಾನೇ ನೋಡ್ಲಿಕ್ಕಿಲ್ಲ.
ಅವಳ ಅಪ್ಪ ನಾನು. ಹಾ
ಅವಳ ಜ್ಯೇಷ್ಠ ಭ್ರಾತೃವಾಗಿ ನಿಮ್ಮ ಜಾಗದಲ್ಲಿ ನಾನು ನಿಂತು ಮಾಡ್ತೇನೆ.
ಹ್ಮ್ ಹಾ
ನಿಮಗೆ ಮರ್ಯಾದೆ ಮತ್ತು ಸೊಳ್ಳೆಯ ಬದುಕು ಎರಡು ಬೇಕೋ? ಶಿಶುಪಾಲನಿಗೆ ಮದುವೆ ಮಾಡಿಕೊಳ್ಳಿಕ್ಕೆ ಒಪ್ಲಿ ಒಪ್ಪಿ, ಇಲ್ಲದ್ರೆ ಮಗಳ ಮದುವೆ ನೋಡುವ ಯೋಗ ಸಿಗಲಿಕ್ಕಿಲ್ಲ. ನಿಮ್ಮ
ಶಿಶುಪಾಲನಿಗೆ ಬೇಡ ಮಗನೇ,
ನಾನು ಆಗಲಿಂದ ನೋಡು, ನಾಳೆ ಲೋಕದವರು ಹೇಳಲಿಕ್ಕೆ ಕೇಳಬಾರ್ದು, ಮಗ ದೊಡ್ಡವನಾದ ಅಪ್ಪನಿಗೆ ಎರಡು ಹೊಡೆದ ಅಂತ. ಹೋಗ್ತೀರಾ ಇಲ್ವಾ?
ಬೇಡ
ನಿಮ್ಮ ಮಾತಾಡುವ ಚಟ ಎಲ್ಲ ನಿಲ್ಲಿಸಿ.
ಬೇಡ.
ಸುಮ್ಮನೆ ಹೇಳಿದ್ದೆ ನಾನು ಎಪ್ಪತ್ತೈದರ ನಂತರದವರು ತಲೆಗಡಿಬೇಕು ಅಂತ. ಕಬ್ಬಿನ ರಸ ಕುಡಿಯುವಾಗ ಕಸ ಸಿಕ್ಕಿ ಹಾಕಿಕೊಂಡ ಹಾಗೆ ಇದು ಒಂದು ಮಾತಾಡ್ತೀನಿ. ಸೆರೆಮನೆಯಲ್ಲಿ ಮೂರು ಹೊತ್ತಿಗೆ ಒಂದು ಊಟ ಕೊಡ್ತೀನಿ. ಸುಮ್ಮನೆ ಆ ಮುದುಕರನ್ನು ಸಾಕಿ ಪ್ರಯೋಜನ ಇಲ್ಲ. ಸುಮ್ಮನೆ ಈ ಕರುವಾಕದ ದನವನ್ನು ಸಾಕಿರೋ ಪ್ರಯೋಜನ. ಇವೆಲ್ಲ ಉಪದ್ರ ಅಂತ ನಿಜವಾಗಿ ಹೇಳ್ಬೇಕಾ ನಾನು? ಇನ್ನು ನಾನೇ ರಾಜನಾದ ಮೇಲೆ ಹಾಗೆಲ್ಲ ಮಾಡ್ಲಿಕ್ಕೆ ಉಂಟು. ನಾನು ವೃದ್ಧರಿಗೆ ಏನಿದ್ರು ವೃದ್ಧಾಶ್ರಮದಲ್ಲಿ ಮಾತ್ರ ಜಾಗ, ಮಕ್ಕಳ ಜೊತೆಯಲ್ಲಿ ಜಾಗ ಇಲ್ಲ. ಹಾಗೆ ಮಾಡಬೇಕು ಅಂತ ನಿರ್ಣಯ ಮಾಡಿದ್ದೇನೆ. ಯಾಕಂದ್ರೆ ಇಲ್ಲಿ ನಮಗೆ ಒಂದು ಉಪದ್ರ ಹೋಗ್ತದೆ ಅಲ್ವಾ? ವಸುದೇವ ಬಾಲಕರನ್ನು ಜರೆದಿದ್ದೇನೆ. ಶಿಶುಪಾಲ ಓಯ್, ಯಾರನ್ನಾದ್ರೂ ನಂಬಬಹುದು, ಮುದುಕರನ್ನು ನಂಬಲಿಕ್ಕೆ ಆಗುದಿಲ್ಲ. ಏನಾದ್ರೂ ಮಾಡಿ ಯಾರು. ಅದಕ್ಕೆ ಆದಷ್ಟು ಬೇಗ ಮದುವೆ ಆಗ್ಬೇಕು. ಯಾವುದು ಎರಡುಂಟು, ದಶಮಿ ಮತ್ತು ಸಪ್ತಮಿ. ದಶಮಿ ಆದ್ರೆ ತಡ ಆಗ್ತದೆ, ಸಪ್ತಮಿಗೆ ಆದೀತು. ಒಂದು ಓಲೆ ಬರೀತೇನೆ. ಓಲೆ ಉಂಟಲ್ಲ.
ಮುದ್ರೆ ಮುದ್ರೆ ನಮ್ಮದೇ ಮುದ್ರೆ. ಶಿಶುಪಾಲನಿಗೆ ಕೊಟ್ಟು ಕಳುಹಿಸುದು, ಬರೇ ಓಲೆ ಅಲ್ಲ, ಮಿಸುಣಿ ದಿವ್ಯಾಂಬರ ಎಲ್ಲ ಇಟ್ಟು ನಿನಗೆ ಒಪ್ಪಿಗೆ ಇದ್ರೆ ಸಪ್ತಮಿಗೆ ಮದುವೆ ಆಗುವ ಹಾಗೆ ದಿಬ್ಬಣ ಸಮೇತ ಬಾ ಎನ್ನುವುದಾಗಿ ಹೇಳಿ ಬರೆದು ಓಲೆ ಕಳುಹಿಸಿದ್ದೇನೆ. ಆದಷ್ಟು ಬೇಗ ಮದುವೆ ಒಂದಾಗ್ಬೇಕು. ಒಳ್ಳೆದ್ರಲ್ಲಿ ಇದ್ರೆ ಅಪ್ಪನನ್ನೊಂದು ಕೊನೆಗೆ ಒಂದು ದಾರೆಯನ್ನು ಎರೆಯುವಾಗ ಕರಿಬೇಕು, ಇಲ್ಲದ್ರೆ ಅದಕ್ಕೂ ಕರೀಲಿಕ್ಕಿಲ್ಲ. ನೋಡುವ.
ಬನ್ನಿರೇನಯ್ಯ, ಚೇದಿಯರು ಸೇರಂತ ಕೇಳಿದ್ದೀರಿ, ಹಾಗೆಂದುಕೊಳ್ಳಬಹುದನ್ನು ಆರಿಸಿ.
ಇರುವಂತಹ